ನಾನು ಸ್ವಲ್ಪ ಈ ಕಡೆ
ನೋಡ್ರಿ, ಇದೆಲ್ಲ ಎಷ್ಟು ಅದ್ಭುತವಾಗಿದೆ. ಹೆಸರುಘಟ್ಟ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ನಿಜವಾಗ್ಲೂ ನಾನು ನೋಡಿರ್ತಕ್ಕಂಥ ಈ ಒಂದು ಅದ್ಭುತವಾದ ದೇವಸ್ಥಾನದಲ್ಲಿ ಇದೊಂದು ಕೂಡ ಒಂದು. ಇಲ್ಲಿ ವಾರ್ಷಿಕೋತ್ಸವ ನಡೀತಾ ಇದೆ. ಪ್ರತಿ ವರ್ಷವೂ ಭಾಳ ಅದ್ಭುತವಾಗಿ ಮಾಡ್ತಾರೆ. ಕಲ್ಯಾಣೋತ್ಸವ ಅಂತ ಮಾಡ್ತಾರೆ. ಎಲ್ಲ ಎಲ್ಲ ಸಾರ್ವಜನಿಕರು ಸೇರಿ, ಭಕ್ತಾದಿಗಳು ಸೇರ್ಕೊಂಡು ತುಂಬ ನಿಜವಾಗ್ಲೂ ಇಂಥವೆಲ್ಲ ನಮ್ಮ ಕಾರ್ಯಕ್ರಮಗಳು ಈ ಥರ ನಡೀತಾ ಇರೋದು ನಮ್ಮ ದೇಶದಲ್ಲಿ, ನಮ್ಮ ಧರ್ಮದಲ್ಲಿ ಮಾತ್ರ. ಭಾಳ ಅದ್ಭುತವಾಗಿತ್ತು, ಭಾಳ ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ನೋಡಿ, ಹೋಮ ಮಾಡಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ಎಲ್ಲ ಸಾರ್ವಜನಿಕರು, ಭಕ್ತಾದಿಗಳು. ನೋಡಿ, ಎಲ್ಲ ಬಂದಿದ್ದಾರೆ ಹೆಣ್ಮಕ್ಳೆಲ್ಲ. ಭಾಳ ತುಂಬ ಖುಷಿ ಇಂಥವೆಲ್ಲ ನೋಡೋಕ್ಕೆ. ಇಂಥವೆಲ್ಲ ಕಾರ್ಯಕ್ರಮಗಳು ನಮ್ಮಲ್ಲಿ ಮಾತ್ರ ನಡೆಯೋದು. ನೋಡಿ, ಸಾ ಇದು ಕಲ್ಯಾಣೋತ್ಸವ, ದೇ ನರಸಿಂಹಸ್ವಾಮಿನ ಪೂಜೆ ಮಾಡಿದ್ದಾರೆ. ತುಂಬ ಜನ ಬಂದಿದ್ದಾರೆ, ಇವರು ಮಾಡಿಸಿದ್ದಾರೆ, ಎಲ್ಲರೂ ಇದಕ್ಕೆ ಖರ್ಚು ಮಾಡಿ ಮಾಡಿಸಿದ್ದಾರೆ. ಒಳ್ಳೆ ಊಟ ಕೂಡ ಮಾಡಿದರು, ಕೇಸರಿ ಭಾತು, ಪಲಾವು, ಚಿತ್ರಾನ್ನ, ಮೊಸರನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗಂತೂ ಭಾಳ ಖುಷಿ ಆಯಿತು. ದೇವಸ್ಥಾನ ಒಳಗಡೆ ಹೆಂಗಿದೆ ಅಂದರೆ ನಿಜವಾಗ್ಲೂ ಯಾವ ನೋಡಿ ಕಲ್ಯಾಣೋತ್ಸವ ಮಾಡಿರೋದು ಇದು. ಕಲ್ಯಾಣೋತ್ಸವ ಪೂಜೆ ತುಂಬ ಅದ್ಧೂರಿಯಾಗಿ ಪೂಜೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಭಕ್ತಾದಿಗಳು. ನೋಡಿ, ಇದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಹೆಸರುಘಟ್ಟದಲ್ಲಿದೆ. ಭಾಳ ತುಂಬ ಹಳೆಯ ದೇವಸ್ಥಾನ, ತುಂಬ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಇವಾಗಿಂದಲ್ಲ, ಈ ದೇವಸ್ಥಾನ ಫುಲ್ಲು ಕಲ್ಲು ಕಟ್ಟಡ ಇದು. ಒಳಗಡೆ ಹೆಂಗಿದೆ ಅಂದರೆ ಒಳಗಡೆಗೆ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮುಸ್ಕಿನ ಜೋಳ ಮುಸ್ಕಿನ ಜೋಳ ಅಲಂಕಾರ ಮಾಡಿದ್ದಾರೆ, ದ್ರಾಕ್ಷಿ ಹಣ್ಣಿನ ಅಲಂಕಾರ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನದ ಒಳಗಡೆ. ಅಂದರೆ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿ ಒಳಗಡೆ, ಅದೇನೋ ಗೊತ್ತಿಲ್ಲ, ಯಾವ ದೇವಸ್ಥಾನದಲ್ಲೂ ಈ ಥರ ನೋಡಿಲ್ಲ. ನೋಡಿ ಪೈನಾಪಲ್ಲು ಈ ದೇವಸ್ಥಾನದಲ್ಲಿ ಮಾತ್ರ ನಾನು ನೋಡಿರೋ ದೇವಸ್ಥಾನ ಅಂದರೆ ಇದು. ಒಳಗಡೆ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಬಿಸಿ ಇರುತ್ತೆ. ಒಂದು ಎರಡು ನಿಮಿಷ ಆಮೇಲೆ ಹೊರಗಡೆ ಬಂದ್ಬಿಡ್ಬೇಕು ನಾವು, ಅಷ್ಟು ಬಿಸಿ ಅಂದರೆ ಬಿಸಿ. ಈ ದೇವಸ್ಥಾನ ಕಲ್ಲು ಕಟ್ಟಡಗಳು ಒಂದು ತಣ್ಣಗಿರ್ತವೆ, ಆದರೆ ಈ ದೇವಸ್ಥಾನದಲ್ಲಿ ಒಂಥರ ವಿಸ್ಮಯ ಅಂದರೆ ಭಾಳ ಭಾಳ ಬಿಸಿಯಾಗಿರುತ್ತೆ, ಅಲ್ಲಿ ಇರೋಕ್ಕಾಗಲ್ಲ. ಅಷ್ಟು ಒಂದು ಅದ್ಭುತ, ಅದು ದೇವರ ವಿಸ್ಮಯ. ಅದು ಸುಮ್ಮ ಸುಮ್ಮನೆ ಆ ಥರ ಇರೋಲ್ಲ, ಹಿಂಗೆ ವಿಸ್ಮಯಗಳು ಇರ್ತವೆ ನಮ್ಮ ದೇವಸ್ಥಾನಗಳಲ್ಲಿ.
ಈ ಥರ ಬೇಕಾದಷ್ಟು ದೇವಸ್ಥಾನ ಇದೆ. ದೇವರಿದ್ದಾನೆ, ದೇವರಿಂದ ದೇವರಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಯಾವ್ಯಾವ ಹೇಳ್ತವೆ, ಕೆಲ ತಿರುಬೋಕಿಗಳು ಹೇಳ್ತವೆ ದೇವರಿಲ್ಲ ಅಂತ. ಆದರೆ ಅವಕ್ಕೇನು ಗೊತ್ತು ದೇವ್ರ ಬಗ್ಗೆ? ಇಲ್ಲಿ ವೇದಿಕೆ ಮೇಲೆ ಮಾತ್ರ ದೇವ್ರು ಇಲ್ಲ ಅಂತವೆ ಕೊಪ್ಪಿ ಮುಂಡತವು. ಅಲ್ಲಿ ಹೋಗಿ ದೇವ್ರಿಗೆಲ್ಲ ಕೈ ಮುಗಿತಾರೆ, ದೇವ್ರ ಪೂಜೆ ಮಾಡ್ತಾರೆ, ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ.
ಸ್ಥೈರ್ಯ ವಿಜಯ ವೀರ್ಯ ಅಭಯ ಮುದಿರಾಜನಾಂ ಅಸ್ಮಾಕಂ ಸಕುಟುಂಬ ಅಸ್ಮಾಕಂ ಸಕುಟುಂಬಾನಾಂ.
ನೋಡಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಭಾಳ ತುಂಬ ಮಂಗಳಾರತಿ ನಡೀತಾ ಇದೆ, ಪೂಜೆ ಮಾಡ್ತಾ ಇದ್ದಾರೆ, ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ. ಇದೇ ದೇವರು, ಮೂಲ ದೇವರು ಇದೆ. ಕಲ್ಲು ಕಟ್ಟಡ ಭಾಳ ಚೆನ್ನಾಗಿದೆ, ಭಾಳ ಅದ್ಭುತವಾಗಿದೆ. ಯಾರು ನೋಡಿಲ್ವೋ ನೀವು ಕೂಡ ಹೋಗಿ ಒಂದ್ಸತಿ ನೋಡ್ಕೊಂಬನ್ನಿ ನಿಮ್ಗೆ ಇಷ್ಟ ಆದರೆ. ಇದು ಹೆಸರುಘಟ್ಟದಲ್ಲಿದೆ, ಗ್ರಾಮದ ಒಳಗಡೆ. ತುಂಬ ಚೆನ್ನಾಗಿದೆ, ಭಾಳ ಅದ್ಭುತವಾಗಿದೆ. ಪೂಜೆ ನಡೀತಾ ಇದೆ. ಪ್ರತಿ ವರ್ಷವೂ ಈ ಥರ ವಾರ್ಷಿಕೋತ್ಸವ ಮಾಡ್ತಾರಂತೆ ಈ ದೇವಸ್ಥಾನದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ನಮ್ಮ ಬಡ ಜನಗಳನ್ನು ಕಾಪಾಡಲಿ ಅಂತಂದೇಳಿ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ. ನೋಡಿ, ಪೂಜೆ ನಡೀತಾ ಇದೆ. ಓಂ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ, ಓಂ ಲಕ್ಷ್ಮೀ ನರಸಿಂಹಾಯ ನಮಃ.